ಹೀಗೆ ನಮ್ಮ ದೊಡ್ಡಲತ್ತೂರು ಗ್ರಾಮಕ್ಕೆ ಹೋಗಿದ್ದು ವಾಪಸ್ ಬರ್ತಾ ಇದೆ. ಬರ್ಬೇಕಾದ್ರೆ ನನಗೆ ಇಲ್ಲೊಂದು ಮೊಬೈಲ್ ಸಿಕ್ಕಿದೆ. ಸೊ ಪಾರ್ಟಿ ಯಾರು ಏನು ಅಂತ ಗೊತ್ತಿಲ್ಲ, ಇಲ್ಲೊಂದು ಮೊಬೈಲ್ ಸಿಕ್ಕಿದೆ. ಸೊ ನೋಡ್ತೀನಿ, ವಿಚಾರಿಸ್ತೀನಿ. ಈ ಮೊಬೈಲ್ನ ಅವ್ರಿಗೆ ತಲುಪಿಸ್ಬೇಕು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಪಾಪ ಯಾರ್ದು ಏನೋ ಗೊತ್ತಿಲ್ಲ, ನಾವಂತೂ ಮಡ್ಕೊಳ್ಳಲ್ಲ, ಯಾವ ಕಾರಣಕ್ಕೂ ಮಡಿಕೊಳ್ಳಲ್ಲ. ಪಾಪ ಅವ್ರಿಗೆ ತಲುಪಿಸ್ತೀನಿ, 100% ತಲುಪಿಸ್ತೀನಿ. ನಮ್ಮ ಕೌದಳ್ಳಿ ಮುಖ್ಯ ರಸ್ತೆ. ನಾವು ಏನೋ ನಮ್ಮ ಆದಿಪರಾಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದು ವಾಪಸ್ ಬರಬೇಕಾದ್ರೆ, ಅಂದರೆ ನಾನು ಅಲ್ಲಿ ವೀಡಿಯೋ ಮಾಡೋಕ್ಕೂ ಅಂತ ಹೋಗಿದ್ದೆ. ಸೊ ಮುಗಿಸ್ಕೊಂಡು ಬರ್ಬೇಕಾದ್ರೆ ಇಲ್ಲಿ ಈ ಮೊಬೈಲ್ ಸಿಕ್ಕಿರ್ತದೆ. ಸೊ ಈ ಮೊಬೈಲ್ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ನೀಡ್ತೀನಿ. ಪಾಪ ಆ ವ್ಯಕ್ತಿಗೆ ನಾನು ತಲುಪಿಸ್ತೀನಿ 100%. ನಾನು ಹೋಗ್ಬಿಟ್ಟು ಈಗ ಯಾರ್ಯಾರು ಫೋನ್ ಮಾಡೇ ಮಾಡ್ತಾರೆ, ಯಾರ್ದು ಏನಂತ ವಿಚಾರಿಸ್ಕೊಂಡು ಖಂಡಿತವಾಗ್ಲೂ ಅವ್ರಿಗೆ ನಾನು ತಲುಪಿಸ್ತೀನಿ. ನೋಡಿ, ಮನೆ ಗಂಟ ಎತ್ಕೊ ಬಂದಿದ್ದೀನಿ. ಸೊ ಇದು ಯಾವ ಫೋನೋ ಗೊತ್ತಿಲ್ಲ. ಪಾಪ ಯಾರ್ದು ಅಂತ ಗೊತ್ತಿಲ್ಲ. ಅವ್ರ ಕಡೆಯವ್ರು ಯಾರು ಫೋನ್ ಮಾಡಿದ್ರೆ ಮಾಡಲಿ ಅಂತ ಕಾಯ್ತಾವ್ನಿ. ಮಾಡ್ತು ಅಂದರೆ ತಗೊಂಡೋಗಿ ಅವ್ರಿಗೆ ತಲುಪಿಸ್ಬಿಡ್ತೀನಿ. ನಾನು ಕಾಯ್ತಾವ್ನಿ, ಯಾರು ಫೋನ್ ಬರಲಿ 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 ಅಂತ. ಸೊ ಇನ್ನೂ ಯಾರು ಫೋನ್ ಮಾಡಿಲ್ಲ. ಸಮಯ ಇವಾಗ ಬಂದು ಒಂದು 4:30 ಆಗಿದೆ. ತಾರೀಕು 14/10/2025. ಯಾವ್ದಾದ್ರು ಫೋನ್ ಬರಲಿ ಬರಲಿ ಅಂತ ನಾನು ಕಾಯ್ತಾನೇ ಇದ್ದೀನಿ. ನೋಡೋಣ. ಎಸ್, ಫೋನ್ ಬಂತು. Hello, hello.
ಅಣ್ಣ, ಫೋನ್ ಮಿಸ್ ಆಗಿತ್ತು.
ಹಾಂ, ಅದೇ ಅದೇ, ಬಿದ್ದೋಗಿ ಬೀಳಿಸ್ಬಿಟ್ಟು ಹೋಗಿದ್ದೀರ ರೋಡಲ್ಲಿ. ಹಾಂ, ಎಲ್ಲಿಯವರು? ಚಿಕ್ಕಲತ್ತೂರವ್ರಾ? ಬನ್ನಿ ಇಲ್ಲಿ ಕೌದಳ್ಳಿ ಬಂದ್ಬಿಡಿ. ಕೌದಳ್ಳಿ, ಕೌದಳ್ಳಿ ಬನ್ನಿ. ಹಾಂ, ನಾನು ಪಾಪ ಫೋನ್ ಮಾಡಲಿ ಅಂತ ಕಾಯ್ತಾ ಇದ್ದೆ, ಬನ್ನಿ. ಕೌದಳ್ಳಿ ಇದಕ್ಕೆ ಬೇಕ್ರಿ ಅದಲ್ಲ, ಜಿಯಾ ಬೇಕ್ರಿ, ಅಲ್ಲಿ ಬನ್ನಿ, ಜಿಯಾ ಬೇಕ್ರಿ ತಕ್ಕೆ. ಹಾಂ, ಬನ್ನಿ ಬನ್ನಿ. ಹಬ್ಬ, ಇವತ್ತಿನ ಕಾಲದಲ್ಲಿ ನೋಡಿ ಇಂಥ ಪುಣ್ಯದ ಕಾರ್ಯ ಮಾಡ್ತಾ ಇದ್ದೀವಿ ಅಂದರೆ ನಿಜಕ್ಕೂ ಬೇರೆಯವ್ರು ಸಿಕ್ಕಿದ್ರೆ ನಿಜಕ್ಕೂ <laughs> ಸಿಮ್ ಬಿಚ್ಚಾಕ್ಬಿಟ್ಟು ದೇಕ್ ಬಿಡ್ತಿದ್ರೇನೋ. ಬಟ್ ನಾವು ಹಂಗೆ ಮಾಡಲ್ಲಪ್ಪ. ನಾವು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅದನ್ನು ಬಯಸೋರು. ಪಾಪ ಇವರು ಅದೆಷ್ಟು ಫೀಲ್ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕತ್ತೆ. ದಯವಿಟ್ಟು ಯಾರೇ ಏನೇ ಅವರ ಒಂದು ಬೆಲೆ ಬಾಳ್ತಕ್ಕಂಥ ವಸ್ತುವನ್ನು ಬೀಳಿಸ್ಬಿಟ್ಟವ್ರೆ, ದಯವಿಟ್ಟು ಅವ್ರನ್ನ ಕರೆದು ಕೊಡ್ತಕ್ಕಂಥ ಪುಣ್ಯದ ಕೆಲಸ ಮಾಡಿ ಅಂತ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಸೊ ನಮ್ಮ ಕೈಲಿ ಈ ಥರದ ಒಂದು ಪುಣ್ಯದ ಕಾರ್ಯ ಆಗ್ತಾ ಇದೆ. ನಂಗೆ ಭಾಳ ಖುಷಿ ಆಯಿತು. ಹಾಯ್ ಅಪ್ಪು, ಒಂದು ಹಾಯ್ ಮಾಡೋ. ಸೊ ವ್ಯಕ್ತಿ ಬರ್ತಾರೆ. ಸೊ ಅವ್ರಿಗೆ ನಾನು ಈ ಮೊಬೈಲ್ನ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀನಿ. ಸೊ ನಮ್ಮ ಮಗುಗೆ ಹಣ್ಣು ತಗೊಡೋಣ ಅಂತ ಬರ್ತಾಯಿದ್ದೆ, ಅಷ್ಟರೊಳಗೆ ಫೋನ್ ಬಂತು. ಸೊ ಈಗ ನಾನು ಅಡ್ರೆಸ್ ಹೇಳಿದ್ದೀನಿ, ಬರ್ತಾರೆ, ಅವ್ರು ಕೊಟ್ಟು ಒಂದು ವೀಡಿಯೋ ಮಾಡ್ತೀನಿ. ದಯವಿಟ್ಟು ವೀಕ್ಷಣೆ ಮಾಡಿ.
ಎಸ್, ಇಲ್ಲಿ ಕಾಯ್ತಾ ಇದ್ದೀನಿ. ಸೊ ಬರ್ತಾ ಇದ್ದಾರೆ ಪಾಪ, ಬರಲಿ, ಕೊಟ್ಬಿಡೋಣ. ಸೊ ನಮ್ಮ ಚಿಕ್ಕಲತ್ತೂರವರು, ನಮ್ಮ ಪಕ್ಕದ ಗ್ರಾಮದವರು. ಸೊ ಇದನ್ನು ಅವ್ರಿಗೆ ತಲುಪಿಸ್ಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲಿದ್ದಾರೆ, ಬಂದ್ಬಿಡ್ತಾರೆ. ಚಿಕ್ಕಲತ್ತೂರು ಬಾ. ಬಿಟ್ಟು ಹೊಂಟೋಗಿದ್ರಿ? ಏ ಹುಷಾರಲ್ವಾ? ನನ್ ನೋಡಿದ್ರಾ? ನಾನು ನೋಡಿಲ್ವಾ? ನಾವಿದೇ ಕೌದಳ್ಳಿ. ನಿಮ್ದೇ ತಾನೇ? ಒಂದು ವಿಡಿಯೋ ಹಾಕೊಂಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಹಾಂ, ಈ ಥರ ಸಿಕ್ಕಿತ್ತು ಕೊಡ್ತಾ ಇದ್ದೀವಿ ಅಂತ. ಹಾಂ, ನಿಮ್ಮ ಹೆಸರಣ್ಣ?
ಗೋವಿಂದರಾಜ್ ಅಂತ.
ಗೋವಿಂದರಾಜು. ಯಾವೂರು? ಚಿಕ್ಕಲತ್ತೂರು. ಚಿಕ್ಕಲತ್ತೂರು. ನೋಡಿ, ನಮ್ಮ ಚಿಕ್ಕಲತ್ತೂರು ಗೋವಿಂದರಾಜ್ ಅಂದ್ಬಿಟ್ಟು ನಮ್ಮ ಪಕ್ಕದ ಗ್ರಾಮದವರು. ಸೊ ಮೊಬೈಲು ಪಾಪ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಬಿಡಿಸ್ಬಿಟ್ಟು ಹೋಗಿದ್ರು. ಸೊ ಇದನ್ನ ಸುರಕ್ಷಿತವಾಗಿ ಅವ್ರಿಗೆ ಕೊಡ್ತಾ ಇದ್ದೀವಿ. ಸರಿ ಅಣ್ಣ, ಒಳ್ಳೇದಲ್ಲ ಅಣ್ಣ, ಹೋಯ್ತು ಬನ್ನಿ. ನಾನು ಅಲ್ಲಿ ಒಂದು ಇದು ಯಾವ್ದಪ್ಪ ಟ್ರಕ್ ಗಾಡಿ ನಿಲ್ಲಿಸ್ತು, ಸ್ಲೋ ಮಾಡ್ತು. ಸ್ವಲ್ಪ ಹೊತ್ತಾಗಿರೋ ಅವ್ರ ಕೈಗೆ ಪಕ್ಕ ಸಿಕ್ಕಾಕ ನಾನು ಬಂದು ನೋಡ್ಬಿಟ್ಟು ಇದು ಯಾರೋ ಬೀಳ್ಸ್ಬಿಟ್ಟು ಹೋಗಾರ ಅಂದ್ಬಿಟ್ಟು ಎತ್ಕೊಂಡು ಬಂದೆ. ಫೋನ್ ಮಾಡ್ತಾರೆ ಅಂತ ಗೊತ್ತಿತ್ತು. ಸರಿ, ಹುಷಾರು ಕಣ, ನೋಡ್ಕೊಳ್ಳಿ, ಹುಷಾರು. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜು, ಒಂದೊಳ್ಳೆ ಮಾಹಿತಿ. ಸೊ ದಯವಿಟ್ಟು ಬೇರೆಯವ್ರ ವಸ್ತುನ ಇಟ್ಕೊಳ್ಳೋಕೆ ಹೋಗಬೇಡಿ. ಎಲ್ಲಾರು ಆಕಸ್ಮಿಕವಾಗಿ ಬಿಡಿಸಿದ್ರೆ ಕೊಟ್ಬಿಡಿ ಅಂತ ಈ ಒಂದು ಸಂದೇಶ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಟ್ರಪ್ಪ. ಧನ್ಯವಾದಗಳು.